ರೈತರ ಪರವಾಗಿ ಒಳ್ಳೆ ತೀರ್ಮಾನನೇ ಬರುತ್ತ ಅಂತ ನಮ್ಮ ನಿರೀಕ್ಷೆ ಐತಿ. ನಾವು ಕಬ್ಬಿಗೆ ಬೆಂಬಲ ಬೆಲೆಯನ್ನ 3500 ರೂಪಾಯಿ ಕೊಡ್ರಿ ಅಂತ ಕೇಳಾಕತ್ತೀವಿ. ಅಷ್ಟು ಕೊಟ್ರೆ ಯಾರಿಗೂ ಲಾಸ್ ಇಲ್ಲ, ಫ್ಯಾಕ್ಟರಿಯವ್ರಿಗೂ ಲಾಸ್ ಇಲ್ಲ, ಸರ್ಕಾರದವ್ರಿಗೂ ಲಾಸ್ ಇಲ್ಲ.
ಹಳೆಯ ಕನಸು ಮಾಡೋ ಇಂದು ನನಸು.
ಅದು ಇನ್ನ ನಮಗ ಸಹಿತ ಕಡಿಮೆ ಅನ್ಸುತ್ತ. ಫ್ಯಾಕ್ಟರಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಹ ಅದು ಕಡಿಮೆ ಅಂತ ಅನ್ಸಂಗಿಲ್ಲ. ಆ ಒಂದು ಕಾರಣಕ್ಕ ಈ ಒಂದು ಪ್ರತಿಭಟನೆ ನಮ್ಮ ನಾವೇನು ಗುರಿ ಇಟ್ಕೊಂತೀವಿ, ಆ ಒಂದು ಗುರಿ ಮುಟ್ಟು ಮಠ ಬಿಡುದು ಬೇಡ. ಆ ಗುರಿ ಮುಟ್ಟು ಮಠ ನಾವು ಇಲ್ಲೇ ಇರೋನು. ಇಲ್ಲಿವರೆಗೆ ಹೇಳಿರ್ತಕ್ಕಂಥ ಎಲ್ಲರೂ ಅದನ್ನ ಹೇಳ್ಯಾರ, ನಾವಿದು ಗಟ್ಟಿಯಾಗಿರೋನು. ಇಲ್ಲಿ ಏನ್ ಬೇಕು ನಮಗೇನು, ಕಬ್ಬಿಗೆ ಬೆಂಬಲ ಬೆಲೆ ಬೇಕು. ಆ ಬೆಂಬಲ ಬೆಲೆಯನ್ನ ಅವರಿಗೆ MRP rate 6500 ಐತಿ, ನಾವು ಅದರ ಅರ್ಧದಷ್ಟು ಕೇಳಾಕತ್ತೀವಿ, 3500 ಕೇಳಾಕತ್ತೀವಿ. ಆ ಬೆಂಬಲ ಸಿಗೋ ಬೆಲೆ ಸಿಗೋವರೆಗೂ ಕೂಡ ನಾವು ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಹೀಗೆ ಮುಂದುವರಿಯೋಣ ಅಂತ ಹೇಳಿ ಇದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಬೇಕು. ನಾವು ಹಂಗಂತಂದ ಯಾವ್ದಾರ ಆಂಬುಲೆನ್ಸ್ ನಿಂದ್ರಿಸೋದು ಇಲ್ಲ ಇನ್ನೊಂದ್ ಏನಾರ ಮಾಡೋದು ಬೇಡ. ನಮ್ಮ ಪ್ರತಿಭಟನೆ ಹೆಂಗಿರ್ಬೇಕಂದ್ರೆ ಶಾಂತಿಯುತವಾಗಿರ್ಬೇಕು, ಅವರಿಗೆ ಮುಟ್ಟುವಂಗಿರ್ಬೇಕು. ನಾವು ಗದ್ದಲ ಗಲಾಟೆ ಏನೂ ಮಾಡೋದು ಬೇಡ. ಇಷ್ಟೇ ಕುಂದ್ರೂ ನಮಗೆ ಎಲ್ಲರ ಸಹಕಾರ ಇರ್ಲಿ, ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ.